ವಿಚಾರ ಬಿಟ್ಟು ಒಂದ್ಸಲ ಹೋಗಿ ನೋಡ್ಕೊಂಡು ಬರ್ರಲ್ಲ.
ಎಲ್ಲಿ ಹೋಗ್ಲಿ ಸುಡುಗಾಡಕ್ಕ? ಮತ್ತಿನ್ನೇ ನಾನು ಹೋಗ್ಬೇಕಾದ್ರೆ ನೀನು ಪತ್ತ ಕೊಟ್ಟು ಹೋಗಪ್ಪ ಅಂದ್ರ, ಇಲ್ಲ ನಾ ಈಗ ಗೆಳೆಯರ ಕೋಲ್ಯಾಗದೀನಿ, ನೌಕರಿ ಸಿಕ್ಕ ಮ್ಯಾಗ ಸ್ವಂತ ಮನಿ ಮಾಡಿ ನಿಮ್ಮನ್ನೆಲ್ಲ ಮೆರವಣಿಗೆ ಮಾಡಿಸಿ ಕರ್ಕೊಂಡು ಹೋಗ್ತೀನಿ ಅಂದ. ಪತ್ತ ಗೊತ್ತಿಲ್ದ ಎಲ್ಲೆಲ್ಲಿ ಹೋಗಿ ಹುಡುಕ್ಲಿ ಅವನ್ನ?
ಈಗ ಏನ್ರಿ ಮಾಡೋದು?
ಏನ್ ಮಾಡೋದು? ದೇವರ ಧ್ಯಾನ ಬಿಡುದು, ಮಗನ ಧ್ಯಾನ ಮಾಡೋದು.
ಅಪ್ಪ, ಅಣ್ಣ ಯಾಕೆ ಹಿಂಗ್ ಮಾಡ್ದ?
ಅವ ಏನ್ ಮಾಡಿದವ? ಪತ್ರ ಹಾಕಿಲ್ಲ ಅಷ್ಟೇ. ಈ ಮನಿ ಖಾಲಿ ಮಾಡ್ತೀವಿ, ಆವಾಗ ಇಲ್ಲೇ ಬಿದ್ದು ಸಾಯಿ. ಅಲ್ಲಿ ತನಕ ನನ್ನ ಮನೆ ಕಡೆ ಹಾಯ್ಬೇಡ, ಬಿಡಬೇಡಿ ಇಲ್ಲಿಂದ.
Let's go.
ಏಯ್, ಮುಚ್ಚಲೆ ಬಾಯ್ನ. ಯಾರಪ್ಪನಿಗೂ ಹೆದರು ಮಗ ನಾನಲ್ಲ. ಏನ್ ಅನುಭವ ಇದು? ನಿನ್ ಗಂಡ ಇಟ್ಟೆಲ್ಲ ಮಾತಾಡ್ತಾ ಇದ್ರು ಕೇಳ್ಕೊಂಡು ಸುಮ್ಮನೆ ನಿಂತಿಯಲ್ಲ.
ಇಷ್ಟ್ರಾಗ ನನ್ನ ಗಂಡ ಕಾಲದ ಕೆರ ಕೈಯಾಗ ತಗೋಬೇಕಾಗಿತ್ತು. ಯಾಕೆ ತರ ಮಾಡಿದ್ರು ಅಂತ ವಿಚಾರ ಮಾಡಕತ್ತೀನಿ. ಒದರಬೇಡ. ಸತ್ತು ವ್ಯಕ್ತಿ ಅಂತ ನಿನ್ನ ಗುಡಿ ವ್ಯವಹಾರ ಮಾಡಿದ್ರೆ ನನ್ನ ಬುದ್ಧಿ ಕೆರ ತಗೊಂಡು ಹೊಡ್ಕೋಬೇಕ. ಮನಸ್ಸಲ್ಲಿ ಮೋಸದ ವಿಷ, ಕೃತಲ್ಲಿ ನಾರಿ ಬುದ್ಧಿ ಇರುವ ನಿಮ್ಮಂತವ್ರನ್ನ ನಡು ಬೀದಿಯಾಗ ನಿಂದಿರಿಸಿ ಗಲ್ಲಿಗೆ ಹಾಕ್ಬೇಕ. ಕಾಟಪ್ಪ ಹಸುವೆ ಅಂತ ಹೇಸಿತಿರುವ ಜಾತಿ ಅಲ್ಲ ನಮ್ದು. ಉಸಿರು ನಿಂತ್ರು ಹೆಸರು ಹಸರಾಗಿರ್ಲಿ ಅನ್ನುವ ಸಂಸ್ಕಾರ ಅಂದ್ರೆ ಮನೆತನ ನಮ್ದು.
ಗಳೆಷ್ಟು ಅನುಭವಿಸಿದ ನರಕ ಯಾತನೆ ಎಷ್ಟೋ, ಉಪವಾಸ ಬಿದ್ದ ಕ್ಷಣಗಳು ಎಷ್ಟು. ಇಷ್ಟಾದ್ರೂ ನನ್ನ ಮಗನ್ನ ಪತ್ತೆ ಹಚ್ಚಿದೆ. ನನ್ನ ಮಗ ಸಿಕ್ಕ, ನನ್ನ ಮಗ ಸಿಕ್ಕ ಅಂತ ಆನಂದದಲ್ಲಿ ನಾ ತೇಲಾಡ್ತಾ ಇದ್ದಾಗ ಗೆಟ್ ಔಟ್ ಅಂತ ಸೂಚನೆ ಕೊಟ್ಟು ನನ್ನ ಮನಸ್ಸನ್ನ ಗುದ್ದಿ ಮುದ್ದಿ ಮಾಡು ಒಗೆದು ಬಿಟ್ಟ, ಮುದ್ದಿ ಮಾಡು ಒಗೆದು ಬಿಟ್ಟ.
ಅವ್ನ್ ಪತ್ತ ಕೊಡ್ರಿ, ನಾನು ಹೋಗಿ ಕೇಳ್ತೀನಿ ಅವನಿಗೆ, ನನಗೆ ಯಾಕೆ ಹಿಂಗ ಮೋಸ ಮಾಡಿದೆ?
ಹೇ, ಅವ್ರ ಕಣ್ಣಲ್ಲಿ ತುಂಬಿಕೊಂಡು ಮನಸ್ಸಲ್ಲಿ ಬಚ್ಚಿಟ್ಕೊಂಡು ಬಂದ ಆ ರವಿ ಸಾಹೇಬರ ಕಥೆನ ನಿನ್ನ ಮುಂದೆ ಹೇಳ್ತೀನಿ.
ಅಪ್ಪ, ಅಣ್ಣ ಸಾಹೇಬಾಗ್ಯಾನ?
ಪೂರ್ವ ದೊಡ್ಡ ಸಾಹೇಬಾಗಿನವ, ದೊಡ್ಡ ಸಾಹೇಬಾಗಿನ
ಮತ್ತೆ ನಮ್ಗೆ ಯಾಕೆ ಪತ್ರ ಹಾಕಿಲ್ಲ ಅವ?
ಉತ್ತರ ಕೊಟ್ಟು ಕಳ್ಸ್ಯಾನಲ್ಲ. ಊರೂರು ತಿರುಗಿ ಭಿಕ್ಷೆ ಬೇಡು ದಾಸಪ್ಪ ನೀನು, ಜನ ಜನ ಹಣ ಎಳಿಸೋ ಸಾಹೇಬ ನಾನು, ನನಗೆ ನಿನಗೆ ಹೊಂದಿಕೆ ಆಗುದಿಲ್ಲ, ಊರ್ ಕಡೆ ಸಾಗ್ಲಿ ನಿನ್ನ ಸವಾರಿ ಅಂತ.
ಏನ್ರಿ ಇದು, ಹೆದರ್ದ್ರ ಮೇಲೆ ಹಾವು ಒಬ್ರಂಗ್ ಮಾತಾಡ್ತೀರಲ್ಲ?
ಇದು ಹ್ಯಾಂಗ್ ಮಾತಾಡ್ಲಿ ಹಣವು? ಅಗ್ನಿ ಪರ್ವತ ಕಕ್ಕಿದ ಲಾವಾರಸದ ಕಾವಿಗೆ ಜೀವ ಉಳಿಸ್ಕೊಂಡು ನೀನು ಎದುರು ನಿಂತ ಗಾಬರಿಯಾಗ ನಾ ಏನು ಮಾತಾಡಕತ್ತೀನಿ ಅನ್ನೋದು ನನಗ ತಿಳಿಬೋದು.
ಅಂದ್ರ ನಮ್ಮ ಮಗ ರವಿ.
ಹೊಳೆ ದಾಟಿಸಿದ ದೋಣಿಯನ್ನೇ ಮರೆತ ಪರಮ ನೀಚ ಹನುಮು, ನೀ ಅವ್ರಿಗೆ ಜನ್ಮ.